ಇದ್ರ ಇರ್ಬೇಕು ನಿಮ್ಮಂಥವರು, ತಿಮ್ಮಾಪುರ ಮನೆತನದವರು, ಜನರಿಂದ ಜನರಿಗಾಗಿ ದುಡಿತಾರು, ದಾನ ಧರ್ಮ ನೀತಿಯ ಮನೆತನದವರು, ದಾನ ಧರ್ಮ ನೀತಿಯ ಮನೆತನದವರು. ಇದ್ರ ಇರ್ಬೇಕು ನಿಮ್ಮಂಥವರು, ತಿಮ್ಮಾಪುರ ಮನೆತನದವರು, ಜನರಿಂದ ಜನರಿಗಾಗಿ ದುಡಿತಾರು, ದಾನ ಧರ್ಮ ನೀತಿಯ ಮನೆತನದವರು, ದಾನ ಧರ್ಮ ನೀತಿಯ ಮನೆತನದವರು. ಬಾಗಲಕೋಟೆ ಜಿಲ್ಲೆಯೊಳಗ ಮುಧೋಳ ತಾಲೂಕಿನ್ಯಾಗ 1962 ಉತ್ತೂರ ಗ್ರಾಮದೊಳಗ ತಂದೆ ಬಾಳಪ್ಪ ಅಣ್ಣ ಸತ್ಯವ್ವ ಮಡಿಲಿನ್ಯಾಗ ಹುಟ್ಟಿ ಬಂದಾನೋ ಚಂದ್ರನಂಗ, ರಾಮಪ್ಪಂತ ಹೆಸರ ಇಟ್ಟಾರಾಗ, ರಾಮಪ್ಪಂತ ಹೆಸರ ಇಟ್ಟಾರಾಗ. ಇದ್ರಾಗಿರ್ಬೇಕು ನಿಮ್ಮಂಥವರು, ತಿಮ್ಮಾಪುರ ಮನೆತನದವರು, ಜನರಿಂದ ಜನರಿಗಾಗಿ ದುಡಿತಾರು, ದಾನ ಧರ್ಮ ನೀತಿಯ ಮನೆತನದವರು, ದಾನ ಧರ್ಮ ನೀತಿಯ ಮನೆತನದವರು. ಉತ್ತೂರ ಗ್ರಾಮದೊಳಗ ಸಾಲಿಯ ಕಲತಾರಣ್ಣ, ಗುಬ್ಬಿಗೂಡಿನಂತ ಮನೆಯ ಬಡತನ ಬಾಳಿತ್ತಣ್ಣ, ಆಟೋಟದಲ್ಲಿ ಇವರು ಮುಂದಾಳತ್ವ ವೈಶಾರಣ್ಣ, ಬಡತನದಾಗ ನೊಂದು ಬೆಂದವರಣ್ಣ, ಸಮಾಜದ ಸೇವೆಗೆ ನಿಂತಾರಣ್ಣ, ಹಗಲಿರುಳು ಎನ್ನದೆ ದುಡಿತಾರಣ್ಣ. ಇದ್ರ ಇರ್ಬೇಕು ನಿಮ್ಮಂಥವರು, ತಿಮ್ಮಾಪುರ ಮನೆತನದವರು, ಜನರಿಂದ ಜನರಿಗಾಗಿ ದುಡಿತಾರು, ದಾನ ಧರ್ಮ ನೀತಿಯ ಮನೆತನದವರು, ದಾನ ಧರ್ಮ ನೀತಿಯ ಮನೆತನದವರು. ಮುಧೋಳ ಕ್ಷೇತ್ರಕ್ಕ ಇವರು ಆರಿಸಿ ಬಂದಾರಣ್ಣ, ಅಬಕಾರಿ ಸಚಿವರಾಗಿ ಸೇವೆಯ ಮಾಡತಾರಣ್ಣ, ರೈತರ ಬಾಳಿಗೆ ಇವರು ಭಗೀರಥ ಆಗ್ಯಾರಣ್ಣ, ಎಂಟು ಬ್ಯಾರೆ ಜಗರುವಾರಿ ಅಣ್ಣ, ಬಾಗಲಕೋಟೆ ಉಸ್ತುವಾರಿ ಸಚಿವರಣ್ಣ, ಬಾಗಲಕೋಟೆಯ ಉಸ್ತುವಾರಿ ಸಚಿವರಣ್ಣ. ಇದ್ರ ಇರ್ಬೇಕು ನಿಮ್ಮಂಥವರು ತಿಮ್ಮಾಪುರ ಮನೆತನದವರು, ಜನರಿಂದ ಜನರಿಗಾಗಿ ದುಡಿತಾರು, ದಾನ ಧರ್ಮ ನೀತಿಯ ಮನೆತನದವರು, ದಾನ ಧರ್ಮ ನೀತಿಯ ಮನೆತನದವರು. ಸರಳ ಸಜ್ಜನ ನಾಡಿನ ಶ್ರೇಷ್ಠ ರಾಜಕಾರಣಿ ಆಗ್ಯಾರಣ್ಣ, ಕ್ಷೇತ್ರದ ಜನರಿಗೆ ಇವರು ಮುಡಿಪಾಗಿ ನಿಂತಾರಣ್ಣ. ಸರ್ವಧರ್ಮ ಜನರನ್ನು ಅಪ್ಪಿಕೊಂಡು ನಡಿತಾರಣ್ಣ, ದಾನ ಧರ್ಮದಲ್ಲಿ ಕರ್ಣನಣ್ಣ, ಶ್ರೀರಾಮಚಂದ್ರನ ಗುಣದಾವಣ್ಣ, ಶ್ರೀರಾಮಚಂದ್ರನ ಗುಣದಾವಣ್ಣ. ಇದ್ರ ಇರ್ಬೇಕು ನಿಮ್ಮಂಥವರು ತಿಮ್ಮಾಪುರ ಮನೆತನದವರು, ಜನರಿಂದ ಜನರಿಗಾಗಿ ದುಡಿತಾರು, ದಾನ ಧರ್ಮ ನೀತಿಯ ಮನೆತನದವರು, ದಾನ ಧರ್ಮ ನೀತಿಯ ಮನೆತನದವರು. Thank you, thank you so much, thank you.
Okay, ಬನ್ನಿ ತಮ್ಮ ಪ್ರೀತಿಯ ಜೋರಾದ ಚಪ್ಪಾಳೆಗಳು RB Timmapur ಸಾಹೇಬರಿಗೆ, RB Timmapur ಸಾಹೇಬರಿಗೆ.
ಈ ಗೀತೆಯನ್ನ ಮೆಚ್ಚಿ BB ಮಾಯಣ್ಣವರ ಮಾಜಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು 501 ರೂಪಾಯಿ ಕಾಣಿಕೆ ನೀಡಿದ್ದಾರೆ.
Thank you sir, thank you so much.
ಈಗ ಮಾನ್ಯ ಸಾಹೇಬರಿಂದ ಕೇಕ್ ಕಟ್ಟ ನಡೀತಾ ಇದೆ.
ಸರ, ಲೋಕಲ್ದಾರ್ ಸಾಹೇಬ್ರ ಹೆಸರಲ್ಲಿ ಹಾಡಾಡ್ರಲ್ಲ, ಯಾರು ವೇದಿಕೆ ಮೇಲೆ ಬರ್ರಿ ಬರ್ರಿ ಬರ್ರಿ.
Hello.
ಜನ ಮೆಚ್ಚಿದ ನಾಯಕರಿವರು ನಮ್ಮ RB ತಿಮ್ಮಾಪುರರು. ಜನ ಮೆಚ್ಚಿದ ನಾಯಕರಿವರು ನಮ್ಮ RB ತಿಮ್ಮಾಪುರರು. ಜನಸೇವೆಗಾಗಿ ಹುಟ್ಟಿ ಬಂದವರು, ಓ ಜನರಿಗಾಗಿ ಜೀವ ಮುಡಿಪಾಗಿಟ್ಟವರು.
ಜನ ಮೆಚ್ಚಿದ ನಾಯಕರು ನಮ್ಮ ಆರ್.ಬಿ. ತಿಮ್ಮಾಪುರರು. ಜನ ಮೆಚ್ಚಿದ ನಾಯಕರು ನಮ್ಮ ಆರ್.ಬಿ. ತಿಮ್ಮಾಪುರರು. ಜನ ಸೇವೆಗಾಗಿ ಹುಟ್ಟಿ ಬಂದವರು, ಓ ಜನರಿಗಾಗಿ ಜೀವ ಮುಡಿಪಾಗಿಟ್ಟವರು. ಗುಣದಲ್ಲಿ ಸಾಹುಕಾರ, ಅಭಿವೃದ್ಧಿಯ ಹರಿಕಾರ, ಗುಣದಲ್ಲಿ ಸಾಹುಕಾರ, ಕಷ್ಟ ಅಂತ ಬಂದ ಜನರಿಗೆ ಆಗಿರುವೆ, ಬಂದ ಜನರಿಗೆ ಆಗಿರುವೆ ನೀವು ಆಸರ. ಕ್ಷೇತ್ರದ ಜನತೆಯ ಮನಸ್ಸನ್ನು ಗೆದ್ದರು, ಕ್ಷೇತ್ರದ ಜನತೆಯ ಮನಸ್ಸನ್ನು ಗೆದ್ದರು, ಮಂತ್ರಿಯಾಗಿ ಆಯ್ಕೆಯಾದರು. ಜನ ಮೆಚ್ಚಿದ ನಾಯಕರು ನಮ್ಮ ಆರ್.ಬಿ. ತಿಮ್ಮಾಪುರರು. ಜನ ಮೆಚ್ಚಿದ ನಾಯಕರು ನಮ್ಮ ಆರ್.ಬಿ. ತಿಮ್ಮಾಪುರರು. ಈ ಗೀತೆಗೆ ಸಹಕಾರ ಸದುಗೌಡ ಪಾಟೀಲ್ ದ್ವಾರ ಬಂಧುಗಳೇ. ಮುಧೋಳದ ಕೆರೆ ತುಂಬಿಸಿದರು, ನೀರಿನ ಬರ ಬಗೆಹರಿಸಿದರು. ಮುಧೋಳದ ಕೆರೆ ತುಂಬಿಸಿದರು, ನೀರಿನ ಬರ ಬಗೆಹರಿಸಿದರು. ತಾಯಿ ಮಕ್ಕಳೇ ಆಸ್ಪತ್ರೆ ನಿರ್ಮಿಸಿ ಬಡವರಿಗೆ ಬೆನ್ನೆಲುಬಾದರು. ತಾಯಿ ಮಕ್ಕಳ ಆಸ್ಪತ್ರೆ ನಿರ್ಮಿಸಿ ಬಡವರಿಗೆ ಬೆನ್ನೆಲುಬಾದರು. ಹಳ್ಳಿ ಹಳ್ಳಿಗೂ ಕೆಬಿ ನಿರ್ಮಿಸಿ, ಹಳ್ಳಿ ಹಳ್ಳಿಗೂ ಕೆಬಿ ನಿರ್ಮಿಸಿ ಮನೆ ಮನೆಗೂ ಬೆಳಕು ನೀಡಿದರು. ಮೆಚ್ಚಿದ ನಾಯಕರು ನಮ್ಮ ಆರ್.ಬಿ. ತಿಮ್ಮಾಪುರರು. ಜನ ಮೆಚ್ಚಿದ ನಾಯಕರು ನಮ್ಮ ಆರ್.ಬಿ. ತಿಮ್ಮಾಪುರರು. ಸಾಹೇಬ್ರಿಗೆ ಜೋರದ ಚಪ್ಪಾಳೆ ಬರಿ ಬಂಧುಗಳೇ. ಬೈಪಾಸುಗಳ ನಿರ್ಮಿಸಿದವರು, ಬ್ಯಾರೇಜುಗಳ ಭಗೀರಥರಿವರು. ಬೈಪಾಸುಗಳ ನಿರ್ಮಿಸಿದವರು, ಬ್ಯಾರೇಜುಗಳ ನಿರ್ಮಿಸಿದವರು. ಒಳ ಮೀಸಲಾತಿ ಜಾರಿಗೆ ಮಾಡಿ ನೊಂದವರಿಗೆ ನೆರವಾದರು. ಒಳ ಮೀಸಲಾತಿ ಜಾರಿಗೆ ಮಾಡಿ ನೊಂದವರಿಗೆ ನೆರವಾದರು. ಉದ್ಯೋಗ ಅವಕಾಶ ಕಲ್ಪಿಸಿದವರು, ಉದ್ಯೋಗ ಅವಕಾಶ ಕಲ್ಪಿಸಿದವರು, ಯುವಕರಿಗೆಲ್ಲ ಸ್ಫೂರ್ತಿದಾರರು. ಜನ ಮೆಚ್ಚಿದ ನಾಯಕರಿವರು ನಮ್ಮ ಆರ್.ಬಿ. ತಿಮ್ಮಾಪುರರು. ಜನ ಮೆಚ್ಚಿದ ನಾಯಕರಿವರು ನಮ್ಮ ಆರ್.ಬಿ. ತಿಮ್ಮಾಪುರರು. ಅವರಾದ ಚಪ್ಪಾಳೆ ಬಂಧುಗಳೇ, ಇಂಥ ಸಚಿವರನ್ನ ಪಡೆದ ನಾವೇ ಪುಣ್ಯವಂತರು.
ಕ್ಷೇತ್ರಕ್ಕೆ ಕೀರ್ತಿ ತಂದರು ನಮ್ಮ ಆರ್.ಬಿ. ತಿಮ್ಮಾಪುರರು. ಕ್ಷೇತ್ರಕ್ಕೆ ಕೀರ್ತಿ ತಂದರು ನಮ್ಮ ಆರ್.ಬಿ. ತಿಮ್ಮಾಪುರರು. ಹುಟ್ಟು ಕೋರುವವರು ನಾಡಿನ ಜನರು, ಹುಟ್ಟು ಹಬ್ಬದ ಶುಭಾಶಯ ಕೋರುವವರು ಲೋಕಪುರ ಜನರು. ಚಂದು ನಗರಳ ಹಾಡಿ ಹೇಳಿದರು, ಚಂದು ನಗರಳ ಹಾಡಿ ಹೇಳಿ ಪ್ರಶಾಂತ ಮಾದರ ಸಾಹಿತ್ಯ ಬರೆದರು. ಜನ ಮೆಚ್ಚಿದ ನಾಯಕರಿವರು ನಮ್ಮ ಆರ್.ಬಿ. ತಿಮ್ಮಾಪುರರು. ಜನ ಮೆಚ್ಚಿದ ನಾಯಕರಿವರು ನಮ್ಮ ಆರ್.ಬಿ. ತಿಮ್ಮಾಪುರರು. ಜನಸೇವೆಗಾಗಿ ಹುಟ್ಟಿ ಬಂದವರು, ಓ ಜನರಿಗಾಗಿ ಜೀವ ಮುಡಿಪಾಗಿಟ್ಟವರು. ಧನ್ಯವಾದಗಳ ಬಂಧುಗಳೇ.
Hello hello hello. ಈಗ ಸರ್ ಈಗ
ಈಗ ಬಾಗಲಕೋಟೆ ಜಿಲ್ಲೆಯ ಉಸ್ತುವಾರಿ ಸಚಿವರಾಗಿ, ಮುಧೋಳ ಕ್ಷೇತ್ರದ ಹೆಮ್ಮೆಯ ಶಾಸಕರಾಗಿ, ಬಡವರ ಬಾಳಿಗೆ ಬೆಳಕಾಗಿ, ದೀನದಲಿತರಿಗೆ ಆಧಾರ ಸ್ತಂಭವಾಗಿ, ಹಗಲಿರುಳೆನ್ನದೆ ತಮ್ಮ ಜೀವನವನ್ನೇ ಸಮಾಜಕ್ಕೋಸ್ಕರ ಮುಡುಪಿಟ್ಟಿರುವಂತಹ ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಪ್ರೀತಿಯ ಮುಗ್ಧ ಮನಸ್ಸಿನ ಸರಳತೆಯ ಸರಳ ಜೀವಿ ಹೆಮ್ಮೆಯ ಶಾಸಕರಾಗಿರುವಂತಹ ನಮ್ಮ ಕರ್ನಾಟಕ ಸರ್ಕಾರದ ಸಚಿವ ಸಂಪುಟದ ಅಬಕಾರಿ ಇಲಾಖೆಯ ಸಚಿವರಾಗಿ, ಹೆಮ್ಮೆಯ ನಾಯಕರಾಗಿ, ನಮ್ಮ ನಿಮ್ಮೆಲ್ಲರ ಒಂದು ಬಾಳಿಗೆ ಬೆಳಕಾಗಿರುವಂತಹ ನಮ್ಮ ಮುಧೋಳ ಕ್ಷೇತ್ರದ ಶಾಸಕರು ನಮ್ಮ ತಿಮ್ಮಾಪುರ ಸಾಹೇಬರ 64ನೇ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳನ್ನ ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ. ಈಗ ಕೇಕ್ ಕಟ್ ಮಾಡುವ ಮೂಲಕ ಈ ಒಂದು ಬರ್ತ್ಡೇ ಸೆಲೆಬ್ರೇಷನ್ ಅನ್ನು ಆಚರಿಸ ಹೇಳ್ದ ಸರ್.
ಶ್ರೀಯುತ ಆರ್.ಬಿ. ತಿಮ್ಮಾಪುರ ಸಾಹೇಬರು ಈ ಕಾರ್ಯಕ್ರಮ ಕುರಿತು ಒಂದೆರಡು ಮಾತುಗಳನ್ನ ಮಾತಾಡ್ತಾರೆ. ಕಾರ್ಯಕರ್ತರು ಗದ್ದಲ ಮಾಡಬಾರ್ದು, ದಯಮಾಡಿ ಎಲ್ಲರೂ ಸರ್ಕೋಬೇಕು, ಹಿಂದ್ ಸರ್ಕೋಬೇಕು.
ಲೋಕಪುರದಲ್ಲಿ ನನಗೆ ತಾವು ಕೊಟ್ಟಂಥ ಗೌರವ, ಈ ಗೌರವಕ್ಕೆ ಪಾತ್ರರಾದವರು ನೀವೆಲ್ಲರೂ ಈ ಸಂಭ್ರಮಕ್ಕೆ ತಾವೇ ಕಾರಣೀಭೂತರು ಅಂತ ಅರಿವು ನಾನು ಇಟ್ಕೋಬೇಕಾಗ್ತದೆ. ಬದುಕಿನಲ್ಲಿ ಸುಮಿರಿ ಸುಮಿರಿ ನನ್ನನ್ನು ನಿಮ್ಮ ಮಗ ತಮ್ಮ ನಮ್ಮ ಮನೆಯನ್ನು ರೀತಿಯಲ್ಲಿ ನನ್ನ ಬೆಳೆಸಿದಿರಿ. ನಾನಿತ್ತ ಸ್ಥಾನಕ್ಕೆ ಬರಬೇಕಾದ್ರೆ ಈ ನೆಲದ ನೀರು, ನೆಲದ ಭೂಮಿಯ ಅನ್ನ, ನಿಮ್ಮೆಲ್ಲರ ಪ್ರೀತಿ, ಈ ಪ್ರೀತಿಯ ದ್ಯೋತಕವಾಗಿ ಬೆಳೆದಂತ ನಾನು ನನಗೆ ಒಂದು ಆತಂಕ ಪ್ರಾರಂಭ ಆಗಿದೆ. ಇಷ್ಟೆಲ್ಲ ಪ್ರೀತಿ ತೋರಿಸ್ತಾ ನಿಮ್ಮ ಋಣ ನಾನು ಯಾವ ರೀತಿ ತೀರಿಸಬೇಕು? ಈ ಜನ್ಮದಲ್ಲಿ ನನಗೆ ಆಗ್ತಿಲ್ಲೋ ಗೊತ್ತಿಲ್ಲ. ಮುಂದಿನ ಜನ್ಮ ಅನ್ನೋದು ಏನಾದರೂ ಇದ್ರೆ ನಿಮ್ಮ ಸೇವಕರನ್ನಾಗಿ ನಾನು ಭಗವಂತ ತಾವುಗಳು ನನಗೆ ಮತ ಹಾಕಿ ಮಂತ್ರಿ ಮಾಡಿದಿರಿ, ಅಭಿವೃದ್ಧಿ ಕೆಲಸ ಮಾಡಿದೆ ತಿಮ್ಮಾಪುರನ್ನು ಕಿತ್ತು ನಮ್ಮ ತಮ್ಮದಾನು ಹುಡುಗದಾನು ಹೇಳಿ ಇಷ್ಟೆಲ್ಲ ನೀವು ಪ್ರೀತಿ ತೋರಿಸ್ತಿರಲ್ಲ, ಇದನ್ನ ಈ ಋಣ ನಾನು ಹೇಗೆ ತೀರಿಸ್ತಕ್ಕಂಥ ನೋವು ನನ್ನನ್ನು ಕಾಡ್ತಾ ಇದೆ. ಆದಾಗ್ಯೂ ನನಗೆ ಭಗವಂತ ಏನೇನು ಶಕ್ತಿ ಕೊಟ್ಟಿದ್ದಾನೆ ಅದೆಲ್ಲವನ್ನು ಉಪಯೋಗ ಮಾಡಿಕೊಂಡು ಈ ಭಾಗದ ಕಡೆ ನಾನು ಗಮನ ಹರಿಸ್ತೇನೆ. ಈ ಭಾಗದಲ್ಲಿ ವಿಶೇಷವಾಗಿ ಕುಡಿಯುವ ನೀರಿನ ತೊಂದರೆ ಆಗ್ತದೆ. ಶೀಘ್ರದಲ್ಲಿಯೇ 24x7 ಅಂದರೆ ಯಾವಾಗ ನಳ ತಿರುಗಿದ್ರು ನೀರು ಬರಬೇಕು. ಹಾಗೆ ನೀರಿನ ತೊಂದರೆ ಇಲ್ಲ, ನೀರು ಯಾವಾಗ ನಳ ತಿರುಗಿದ್ರು ನೀರು ಬರಬೇಕು. ಅಂತಹ ಕಾರ್ಯಕ್ರಮ ನಾವು 200 ಮುಧೋಳ್ ಮಾಡಿದ್ದೇನೆ. ಅದು ಇವತ್ತು ಅಡಗಲ್ಲಿ ನಾಳೆ ನಾಡ್ದೆ ಇಡ್ತೀವಿ. ಲೋಕಾಪುರಕ್ಕೂ ಆದಷ್ಟು ಶೀಘ್ರದಲ್ಲಿಯೇ 24x7 ನೀರಿನ ವ್ಯವಸ್ಥೆ ನಾನು ಮಾಡ್ತೇನೆ ಅಂತ ನಾನು ಇವತ್ತು ನಾನು ಮಾಂತೇಶ್ ನೆನಪಿಸ್ಕೊಳ್ಬೇಕಾಗ್ತದೆ. ಮಾಂತೇಶ್ ನೆನಪಿಸ್ಕೊಳ್ಬೇಕಾಗ್ತದೆ. ಅವರು ಹಾಗೂ ನಮ್ಮ ಗುರು ಆಗಲಿ, ಭಾಗದ ಎಲ್ಲ ಯುವಕರು ಆನಂದ ಆಗಲಿ, ಎಲ್ಲರೂ ಒಂದು ಆಸೆ ಪಟ್ಟಿದ್ದಾರೆ. ಯುವಕರಿಗೆ ನೀವು ಸ್ಟೇಡಿಯಂ ಮಾಡಿ ಮುಧೋಳ್ ಒಂದೇ ಮಾಡಿದ್ದೀರಿ ಅಂತೆ. ಆದಷ್ಟು ಶೀಘ್ರದಲ್ಲಿ ನೋಡು, ನಾನು 6 ಎಕರೆ 5 ಎಕರೆ ಅಂದ್ರೆ ರೇಮಾನ 8 ಎಕರೆ ಅಂತ. 8 ಎಕರೆ ಸ್ಟೇಡಿಯಂ ಅನ್ನ ಆದಷ್ಟು ಶೀಘ್ರದಲ್ಲಿ ಮಾಡ್ತಾರೆ.
ವರ್ಚುವಲ್ ಕೆರೆಗೆ 1 ಕೋಟಿ ರೂಪಾಯಿ ಕೊಟ್ಟಿದ್ದೀವಿ. ಬರೀ ಲೋಕ ಎರಡು ಹೈಸ್ಕೂಲ್ಗಳನ್ನು ತಂದ್ವಿ. ಮೈನಾರಿಟಿಗೆ ಜನರಲ್ ಎರಡು ಹಾಸ್ಟೆಲ್ಗಳನ್ನು ತಂದಿದ್ದೀವಿ. ಇಲ್ಲಿ ತಾಂಡದಲ್ಲಿ ಸ್ವಲ್ಪ ಅರ್ಧ ಭಾಗ ಆದ್ರೂ ನಾನು ಈ ಸಲ ಹತ್ರ ಕೊಡಬೇಕು ಅಂತ ಸದಿಚ್ಛೆ ಇದೆ. ಶೀಘ್ರದಲ್ಲೇ ಆ ವ್ಯವಸ್ಥೆ ಮಾಡ್ತಾ ಇದ್ದೀನಿ. ಬೈಪಾಸ್ ಬಗ್ಗೆ ನನ್ನ ಗಮನ ಇದೆ. ಶೀಘ್ರದಲ್ಲೇ ಬೈಪಾಸ್ ಮಾಡಬೇಕು ಹಾಗೆ ಅಂತಕ್ಕಂಥದ್ದು. ಹೀಗೆ ಹಲವಾರು ಯೋಜನೆಗಳನ್ನು ನಾ ಮಾಡಕತ್ತೀನಿ ಅಂದ್ರೆ ಯಾರ ಕಾರಣೀಭೂತರು ನೀವು. ನಿಮ್ಮ ಶಕ್ತಿನೇ ನನಗೆ, ನಿಮ್ಮ ಪ್ರೀತಿನೇ ನನಗೆ ಶಕ್ತಿ. ಈ ಪ್ರೀತಿ ತಾವು ತೋರಿಸಿದ್ರಿಂದ ನಾನು ಇಷ್ಟೆಲ್ಲ ಕೆಲಸ ಮಾಡಲಿಕ್ಕೆ ಆಯ್ತು. ಉಪಕಾಲುವೆ ಆಗಿದೆ ಅಂತ ಕಾಗದಲ್ಲಿದ್ದಾವೆ. ರೇಮಾನ್ ಕೆನಾಲ್ ಏನದಾವಲ್ಲ, ಉಪಕಾಲುವೆ ಕಾಲುವೆ ಆಗಿದೆ ಅಂತೆ ಲೋಕನ್ ಎಲ್ಲ ಇದೆ. ಆದ್ರೆ ಆಗಿಲ್ಲದಾಗ ಆಗಿದ್ದು. ಆದ್ರೆ ಈ ಸಲ ಉಪಕಾಲುವೆಯಾಗಿನೇ 120 ಕೋಟಿ ರೂಪಾಯಿಗಳನ್ನು ತರ್ತಕ್ಕಂಥದ್ದು. ಪ್ರಥಮ ತಮ್ಮ 50 ಕೋಟಿ, 70 ಕೋಟಿ, ಆ ನಂತರ 50, ಅದು ಮುಗಿದ ತಕ್ಷಣ 120 ಕೋಟಿ ಮಂಜೂರಾತಿಗೆ. ಇದು ಅಭಿವೃದ್ಧಿ ಆಗಬೇಕಾದಂತ ಕೆಲಸ ಇಲ್ಲಿ ಇನ್ನೂ ತುಂಬಾ ಇದಾವೆ. ಸಬ್ ರಿಜಿಸ್ಟರ್ ಆಫೀಸ್ ಬರಬೇಕು. ಹೀಗೆ ಇನ್ನೂ ಕೆಲಸಗಳು ನಾನಿಲ್ಲ ಹೇಳೋದಿಲ್ಲ. ಪ್ರಥಮ ಹಂತದಲ್ಲಿ ಕೆಲಸಗಳು ನಾನು ಮುಗಿಸ್ತೇನೆ. ಮತ್ತೆ ಅಭಿವೃದ್ಧಿ ಕಡೆ ನಾವು ಗಮನ ಹರಿಸೋಣ. ಲೋಕಾಪುರ ನಾನು ಪದೇ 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 ಹೇಳ್ತೇನೆ. ಈ ಸುತ್ತಮುತ್ತಲಿನ ಎಲ್ಲ ಪಟ್ಟಣಗಳನ್ನು ಮೀರಿ ಬೆಳೀತಾ ಇದೆ. ಬೆಳಿಲಿಕ್ಕೆ ಏನು ಬೇಕು ಎಲ್ಲ ನಾವು ಸೌಕರ್ಯಗಳನ್ನು ಕೊಡ್ತಕ್ಕಂಥ ಕೆಲಸ ನಾವು ಮಾಡ್ತೇವೆ. ಎಲ್ಲೆಲ್ಲಿ ಕೆರೆಗಳು ಒತ್ತುವರಿ ಆಗಿದ್ದಾವೆ, ಎಲ್ಲೆಲ್ಲಿ ಕೆರೆಗಳು ಮಾಡಬೇಕು, ಯಾವುದೇ ಕೆರೆಗಳನ್ನು ಒತ್ತುವರಿ ಮಾಡಲಿಕ್ಕೆ ನಾನು ಬಿಡೋದಿಲ್ಲ. ಕೆರೆಗಳನ್ನು ಮಾಡಕ್ಕೆ ನಾನು ತಯಾರಿದ್ದೀವಿ. ಈಗ ಇನ್ನೂ ಎರಡು ಕೆರೆಗಳನ್ನು ನನ್ನ ಗಮನದಲ್ಲಿದ್ದಾವೆ. ಆ ಎರಡು ಕೆರೆಗಳನ್ನು ಶೀಘ್ರ ಪ್ರಾರಂಭ ಮಾಡಿ ರೈತರ ಭೂಮಿಗೆ ನೀರಿನ ಮಟ್ಟ ಹೆಚ್ಚಿಸತಕ್ಕಂಥ ಕೆಲಸ ನಾವು ಮಾಡಬೇಕಾಗಿದೆ. ಹಾಗಂತ ಹೇಳಿ ನಾನು ಇದರಲ್ಲಿ ಅಭಿವೃದ್ಧಿ ಹೇಳಬಾರ್ದು ಅಂತೇಳಿನೇ ಇದ್ದೆ. ಆದರೆ ನಮ್ಮ ಗಾಯಕ ಏನವ್ರ ಹೆಸರು ಮೈಲಾರಿ ಅವರು ನನ್ನ ಬಗ್ಗೆ ನಮ್ಮ ಮನೆತನ ಬಗ್ಗೆ ನಾಲ್ಕು ಒಳ್ಳೆ ಮಾತುಗಳನ್ನು ಹೇಳಿದ್ದಾರೆ. ಹಾಡುಗಳನ್ನು ಅವರು ನಾನು ವಿಶೇಷ ಆಭಾರಿಯಾಗಿದ್ದೇನೆ. ಅದ್ರ ಜೊತೆ ಇನ್ನೊಬ್ರು ಹಾಡಿದ್ರಲ್ಲ, ಸಿಂಧೂರ್ ಚಂದು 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 ಹಾಡಿದಗಡೆ ಬರೆದವರು ಪ್ರಶಾಂತ್ ಮಾಚಕ್ನೂರ್. ಅದಕ್ಕೆ ತಮ್ಮ ಒಳ್ಳೆಯ ಮಾತುಗಳಿಗೆ ನಾನು ಕೃತಜ್ಞತೆ ಹೇಳುವುದರ ಮೂಲಕ ನನ್ನನ್ನು ಪ್ರೈಮರಿ ಸ್ಕೂಲ್ ನಮ್ಮ ಗುರುಗಳು ಹೆಂಗೆ ಹೇಳ್ತಿದ್ರಂದ್ರೆ, ನಮ್ಮ ತಿಮ್ಮಾಪುರ ಸೇದಂಗಿಲ್ಲ, ಗುಂಡಾಡಂಗಿಲ್ಲ, ಏನು ಬೇಕಾದ್ರೆ ಹೇಳ್ತಾನೋ ಹೇಳಿದ ಕೂಡಲೇ 5 ಗಂಟೆ ಓದಾಕತ್ತಿದ್ದೆ. ಮೈಲಾರಿ ಅವ್ರು ಹಾಡ ಕೇಳಿದ್ರೆ ನಾನು ಇನ್ನೂ ಅಲರ್ಟ್ ಆಗಿ ಜನಸೇವೆಯಲ್ಲಿ ಏನು ಆದಿತ್ತ ಭಯ ಹುಟ್ಟಿಸಿದ್ರು ನನಗೆ. ಆ ಭಯದಿಂದ ನಾನು ಕೆಲಸ ಮಾಡಬೇಕಾಗಿ ಇಬ್ಬರು ಮೆಚ್ಚುಗೆ ಹಾಡುಗಳಿಂದ ನನಗೆ ಪ್ರೇರಣೆ ಆಗಿದೆ. ಇನ್ನೂ ಹೆಚ್ಚು ಮಾಡಬೇಕಂತ ಅಭಿಲಾಷೆ ನನಗೆ ಮೂಡಿದೆ. ನಿಮ್ಮಿಬ್ಬರಿಗೆ ಕೃತಜ್ಞತೆ ಹೇಳೋದ್ರ ಜೊತೆಗೆ ಉಡುಪಿ ಬಂಧುಗಳು ಹಾಗೂ ಗೆಳೆಯರು ರೇಮಾನ್ ಮಾನಿಂಗಪುರ ಹಳೆ ಅವನು ಕಾಯ್ಕೊತ ನಿಂತಿರ್ತಾನೆ ಮನ್ಯಾಗ. ಮತ್ತು ಅವನು ಮರೆತ್ರೆ ಹೇಳಿಲ್ಲ ಅಂದ್ರೂ ತಪ್ಪಾಗತ್ತೆ. ಮುತ್ತಪ್ಪ ಚೌಧರಿ ದಂಡಿನ ನಮ್ಮ ಹಿರಿಯ ಆಶೀರ್ವಾದ ಮಾಡಿ, ಲೋಕನ ಆಶೀರ್ವಾದ ಇದೆ ನನಗೆ. ಆನಂದ್ ಅಂತೂ ಯಾವಾಗಲೂ ನಮ್ಮ ಸ್ನೇಹ ಜೀವಿ. ಸಚಿನ್ ಗೌಡ್ರು ಈ ಭಾಗದಲ್ಲಿ ಪಾಟೀಲ್ ಪಕ್ಷದ ಅಧ್ಯಕ್ಷರು, ನಾವು ಮಾಡಲೇಬೇಕು, ಅವ್ರಿಗೆ ನಾನು ಹೇಳೋದಿಲ್ಲ ವಿಶೇಷ ಇಲ್ಲ. ಅದ್ರ ಜೊತೆ ನಮ್ಮೆಲ್ಲ ಸಾಹುಕಾರರು, ಅಧ್ಯಕ್ಷರು ಲೋಕಾಪುರ ಅಧ್ಯಕ್ಷರು ಸದಾನಂದ ಪಾಟೀಲ್ರು ಶೀಘ್ರದಲ್ಲಿ ಮೊನ್ನೆ ಕ್ಯಾಬಿನೆಟ್ದಲ್ಲಿ ಪಾರ್ಟಿ ಆಫೀಸ್ಗೆ 4,000 ಫುಟ್ ಮಂಜೂರಾತಿ ಕೊಟ್ಟಿದ್ದಾರೆ. 4,000 ಸ್ಕ್ವೇರ್ ಫುಟ್ ಜಾಗ ಕೊಟ್ಟಿದ್ದಾರೆ. ನೀವೆಲ್ಲರೂ ಯಾವಾಗ ಯಾವತ್ತೂ ಪಕ್ಷದ ಕಚೇರಿ ಇರಲಿಲ್ಲ. ಈಗ ಮೊನ್ನೆ ಕ್ಯಾಬಿನೆಟ್ದಲ್ಲಿ 4,000 ಫುಟ್ ಜಾಗೆಯ ಮಂಜೂರಾತಿಯನ್ನು ಕೊಟ್ಟಿದ್ದೇವೆ. ನನಗೆ ಅವಾಗ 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 ಭಾರಿ ಗೌರವ ಹಾಗೂ ಗಣಪತಿ ಆಶೀರ್ವಾದ ನಿನಗಾಗಬೇಕು ತಿಮ್ಮಾಪುರ ಅಂತ ಹೇಳಿ ಮಹಾಗಣಪತಿಯು ನನ್ನ ಯಾವಾಗಲೂ ಕರೆದು ಪ್ರೀತಿ ತೋರಿಸ್ತಾರೆ. ಅವರಿಗೆ ನಾನು ವಿಶೇಷವಾಗಿ ಅವರ ಅವರ ಅವರಿಗೆ ಅಭಿನಂದನೆ ಹೇಳ್ತಾ ಇದ್ದೇನೆ. ಅಟ್ಟೆ ಕಲಾದಿಗೆ ಅವರು ಅವಾಗ ಅವಾಗ ಅಲ್ಲಾನ ಒಂದು ದರ್ಶನ, ಅವರ ಮಾತುಗಳನ್ನ ನಾನು ವಿಚಾರಗಳು ನಾನು ಕೇಳಿಕೊಂಡಿದ್ದೇನೆ. ಅದೆಲ್ಲದಕ್ಕೂ ನಿಮಗೆ ಏನು ವಿಶೇಷ ಅಭಿನಂದನೆ ಹೇಳಬೇಕಂದ್ರೆ, ಲೋಕಾಪುರ ಗ್ರಾಮವನ್ನ ಜಾತಿ, ಮತ, ಧರ್ಮದಿಂದ ದೂರಿಟ್ಟು ಮಾನವರನ್ನ ಕಾಂತಕ್ಕಂಥ ವಾತಾವರಣ ಸೃಷ್ಟಿ ಮಾಡ್ತಕ್ಕಂಥ ಯುವಕರಿಗೆ, ಹಿರಿಯರಿಗೆ ವಿಶೇಷವಾದ ಅಭಿನಂದನೆ ಹೇಳ್ತಿದ್ದೀನಿ. ತಾವುಗಳು ತಿಮ್ಮಾಪುರ ದಿವಸ ಮಾತಾಡ್ತಿರ್ರಿ, ನಾವು ಹಾಡ ಕೇಳ್ಬೇಕಂತ ಹುಡುಗರು ಕಾಡ್ತಿರ್ತೈತಿ. ಅವ್ರಿಗೆ ನಾನು ಅವಕಾಶ ಕೊಡ್ಲಿಲ್ಲ ಅಂದ್ರೆ ತಪ್ಪಾಗ್ತದೆ. ಮೈಲಾರವ್ರ ಸಂಗೀತ ನಾನು ಕೇಳಬೇಕು. ಆದ್ರೆ ಎರಡು ಮಂದಿರಗಳಿಗೆ ಹೆಂಗ್ ಮಾಡ್ತೀರಿ ಅಂತೇಳಿ ನನ್ನ ಇಲ್ಲಿ ಹಿಂದ್ಗಡೆ ನಾಯಕರು ಕೇಳಕತ್ತಾರು. ಧನ್ಯ ಸೌಕರ್ ಬರ್ತಿಲ್ರಿ, ಅಲ್ಲಿ ಹೋಗಕ್ಕೆ ಅವರು ತಯಾರಾಗಿ ನಿಂತಿದ್ದಾರೆ. ನಾನು ಇನ್ನೊಂದು ಹಾಡು ನಾನು ಕೇಳಿ ಕೇಳಿ ನಿಮ್ಮೆಲ್ಲರದ್ದು ಪರ್ಮಿಷನ್ ಕೇಳ್ತೀನಿ. ಕೆಲವು ಮಂದಿರದಲ್ಲಿ ಗುಡಿಗಳಲ್ಲಿ ನಾನು ಹೋಗಬೇಕಾಗಿದೆ. ರೋಟರಿ ಕ್ಲಬ್ ಫಂಕ್ಷನ್ ಇದೆ, ಅಲ್ಲಿಗೆ ಹೋಗಬೇಕಾಗಿದೆ. ತಾವು ನನಗೆ ಅನುಮತಿ ಕೊಡ್ತೀರಿ ಅಂತಕ್ಕಂಥ ಮಾತನ್ನು ಹೇಳಿ ಹೇಳಿ ಇಷ್ಟೆಲ್ಲ ಪ್ರೀತಿಗೆ ಅಂತ ತಲೆಬಾಗ್ತದೆ.
ಧನ್ಯವಾದಗಳು ಧನ್ಯವಾದಗಳು ಸಾಹೇಬರಿಗೆ. ಪೊಲೀಸ್ ಇಲಾಖೆಯವರು ದಯಮಾಡಿ ಒಂದು ಸಾಹೇಬರಿಗೆ ಸನ್ಮಾನ ಸನ್ಮಾನ. ಪೊಲೀಸ್ ಇಲಾಖೆ, ಪೊಲೀಸ್ ಇಲಾಖೆ, ಪೊಲೀಸ್ ಇಲಾಖೆ, ಪೊಲೀಸ್ ಇಲಾಖೆ ಬಂದಿಲ್ಲ. ಅಲ್ರಿ ಅಲ್ರಿ, ಬಂದಾರ ಬಂದಾರ, ಬುಕ್ಕ ತಂದ ಬುಕ್ಕ ತಂದಿರ್ ಸಾಹೇಬ್ರಿ. PSI sir ಕೊಟ್ಬಿಡ್ರಿ ಕೊಡ್ರಿ ಕೊಡ್ರಿ.
ಧನ್ಯವಾದಗಳನ್ನ ಹೇಳ್ತಾ ನಮ್ಮ ನಮ್ಮ ಮಾಂತೇಶನ್ನ ಉದುಪುಡಿ ಅವರ ಒಂದು ಗೀತೆನ ನಮ್ಮ ಲೋಕಾಪುರ ಅಭಿಮಾನಿ ದೇವರುಗಳು ಅಪೇಕ್ಷೆ ಪಟ್ಟಿದ್ರು. ಅವರ ಕುರಿತು ಒಂದು ಸ್ವರಚಿತ ಸಾಹಿತ್ಯ ಬರೆದುಕೊಂಡು ಹಾಡಾಡ್ತೀವಿ. ಸಾಹಿತ್ಯದೊಳಗೆ ಏನಾದರೂ ಕುಂದು ಕೊರತೆಗಳಿದ್ರೆ ದಯವಿಟ್ಟು ಕ್ಷಮೆ ಇರಲಿ, ಕ್ಷಮೆ ಇರಲಿ. ಸೌಂಡ್ ಸೌಂಡ್ ಅಲ್ಲೇ ಬಂದ್ ಅಲ್ಲೇ ಬಂದ್.